ಹಾಯ್ ಎಲ್ರಿಗೂ ನಮಸ್ಕಾರ. Welcome back to the channel Thamasya Vlogs. ಇವತ್ತು ನಾವು ಮಾತಾಡ್ತಾ ಇರುವಂಥ ಟಾಪಿಕ್ ಬಂದು ಇಡೀ ದೇಶದಲ್ಲೇ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಒಂದು ಟಾಪಿಕ್. ಹೌದು, ಅಹಮದಾಬಾದಲ್ಲಿ ಆಗಿರುವಂತಹ ಒಂದು ಫ್ಲೈಟ್ ಕ್ರ್ಯಾಶ್ನ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನ್ಯೂಸಲ್ಲೆಲ್ಲರೂ ನೋಡ್ತಾ ಇದ್ದೀವಿ ಏನೇನೆಲ್ಲ ಆಗ್ತಾ ಇದೆ ಅಂತ. ಈ ಒಂದು ವಿಚಾರವಾಗಿ ಇಲ್ಲಿವರೆಗೆ ಏನೆಲ್ಲ ಆಗಿದೆ ಅನ್ನೋ ಒಂದು ಕಿರು ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೂನ್ 12 ಗುಜರಾತಿನಿಂದ ಲಂಡನಿಗೆ ಹೋಗಬೇಕಾಗಿದ್ದಂತಹ ಫ್ಲೈಟ್ ಅದು. ಮಧ್ಯಾಹ್ನ ಸುಮಾರು 1:30ಗೆ ಫ್ಲೈಟ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಏರ್ಪೋರ್ಟ್ ಇಂದ ಹೊರಡುತ್ತೆ. ಬೋಯಿಂಗ್ ಕಂಪನಿಗೆ ಸೇರಿದ್ದಂತಹ Boeing 787-8 Dreamliner Air India flight ಅದು ಗುಜರಾತಿಂದ ಹೊರಡಬೇಕಾಗಿರುತ್ತೆ. ಸುಮಾರು 242 ಜನ ಪ್ರಯಾಣಿಕರು ಆ ಫ್ಲೈಟ್ ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಅದ್ರ ಕೆಪಾಸಿಟಿ ಎಷ್ಟಪ್ಪ ಅಂತ ಹೇಳಿದ್ರೆ 240ರಿಂದ 290 ಜನರು ಕೂರ್ಬಹುದಾದಂತಹ ಒಂದು ಫ್ಲೈಟ್ ಅದು. ತುಂಬಾನೇ ದೊಡ್ಡದಾದಂತಹ ಫ್ಲೈಟ್, ಚಿಕ್ಕದೇನಾಗಿರ್ಲಿಲ್ಲ. ಅದರಲ್ಲಿ 230 ಜನ, ಅಂದ್ರೆ ಅವತ್ತು ಗುರುವಾರ ಏನು ಪ್ರಯಾಣ ಮಾಡ್ತಾ ಇದ್ರು ಅವರು 230 ಜನ ಪ್ಯಾಸೆಂಜರ್ಸ್ ಇದ್ರೆ 12 ಜನ ಕ್ರೂ ಮೆಂಬರ್ಸ್ ಇರ್ತಾರೆ. ಒಟ್ಟಿಗೆ 242 ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಗುರುವಾರ ಮಧ್ಯಾಹ್ನ 1:30 ಸುಮಾರಿಗೆ ಫ್ಲೈಟ್ ಟೇಕ್ ಆಫ್ ಆಗಿದೆ. ಫ್ಲೈಟ್ ಟೇಕ್ ಆಫ್ ಆಗಿ ಒಂದು 4-5 ನಿಮಿಷಗಳ ಅಂತರ ಇತ್ತಷ್ಟೇ. ಅಂದ್ರೆ ಈಗ ಯಾವುದೇ ಒಂದು ಫ್ಲೈಟ್ ಆಗಿರ್ಬೋದು, ಭೂಮಿಯಿಂದ ಮೇಲ್ ಹಾರುವಾಗ ಒಂದು ನಿಮಿಷಕ್ಕೆ 1000 ಅಡಿಗಿಂತ ಮೇಲ್ ಹಾರಬೇಕು. ಅಂದ್ರೆ 1000 ಫೀಟ್ಸ್ ಪರ್ ಮಿನಿಟ್ ಅಲ್ಲಿ ಹಾರಿದ್ರೆ ಮಾತ್ರ ಅದು ಭೂಮಿಯ ಗ್ರಾವಿಟಿಯನ್ನ ದಾಟಿ ಮೇಲ್ ಹೋಗಿ ಟೇಕ್ ಆಫ್ ಆಗೋದಕ್ಕೆ ಸಾಧ್ಯ. ಬಟ್ ಈ ಫ್ಲೈಟ್ ಏನಾಗಿದೆಪ್ಪ ಅಂತ ಹೇಳಿದ್ರೆ ಒಂದು 600 ಅಡಿ ಹೋಗಿದೆ ಅಷ್ಟೇ ಒಂದು ನಿಮಿಷದಲ್ಲಿ, ಅದಕ್ಕಿಂತ ಮೇಲೆ ಹೋಗಿಲ್ಲ, ಹೋಗೋಕ್ಕೂ ಸಾಧ್ಯ ಆಗಿಲ್ಲ. ಹಾಗಾಗಿ ಅದರಲ್ಲಿ ಏನ್ ಸಮಸ್ಯೆಗಳಿತ್ತು, ಯಾವ ಕಾರಣಕ್ಕಾಗಿ ಕ್ರ್ಯಾಶ್ ಆಯ್ತು, ಇನ್ನೂ ನಿಖರವಾದಂತಹ ಮಾಹಿತಿ ತಿಳಿದು ಬಂದಿಲ್ಲ. ಬಟ್ ಫ್ಲೈಟ್ ಟೇಕ್ ಆಫ್ ಆದ ಒಂದು 5 ನಿಮಿಷದಲ್ಲಿ, ಅಂದ್ರೆ ಸುಮಾರು 1:37 ಸಮಯದಷ್ಟರಲ್ಲೇ ಗುಜರಾತ್ನಲ್ಲೇ ಇರುವಂತಹ ಒಂದು ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಏನಿದೆ, ಹಾಸ್ಟೆಲ್ನ ಮೇಲೆ ಕ್ರ್ಯಾಶ್ ಆಗಿದೆ. ಪ್ರಯಾಣ ಶುರುವಾಗಿ ಇನ್ನ 5 ನಿಮಿಷ ಕೂಡ ಕಳೆದಿರಲ್ಲ. ಅಷ್ಟು ಬೇಗ ಒಂದು ಫ್ಲೈಟ್ ಕ್ರ್ಯಾಶ್ ಆಗುತ್ತೆ ಅಂತ ಹೇಳಿದ್ರೆ ಅದು ಒಂದು ಚಿಕ್ಕ ಮಾತಲ್ಲ, ಬಹಳ ದೊಡ್ಡದಾದಂತಹ ವಿಷಯನೇ ಹೌದು. ಹಾಗಾಗಿ ಏನಕ್ಕೋಸ್ಕರ ಈ ತರ ಎಲ್ಲ ಆಗಿರ್ಬೋದು, ಯಾವ ಕಾರಣಕ್ಕಾಗಿ ಫ್ಲೈಟ್ ಕ್ರ್ಯಾಶ್ ಆಗಿರ್ಬೋದು ಅಂತ ನೋಡುವಾಗ ಹಲವಾರು ಏವಿಯೇಷನ್ ಎಕ್ಸ್ಪರ್ಟೀಸ್ ಏನಿರ್ತಾರೆ ಅವರನ್ನ ಇಂಟರ್ವ್ಯೂ ಮಾಡ್ಲಾಗತ್ತೆ. ಅವ್ರುಗಳು ಕೊಡೋ ಕೆಲವು ಕಾರಣಗಳ ಪ್ರಕಾರ ನಿಖರವಾದ ಮಾಹಿತಿ ಅಂತ ಹೇಳಿ ಹೇಳಕ್ಕಾಗಲ್ಲ, ಈಗ ಸದ್ಯದಲ್ಲಿ ಈ ತರ ಇರಬಹುದು ಅಂತ ಹೇಳಿ ಅಂದಾಜ್ ಮಾಡ್ಲಾಗ್ತಾ ಇದೆ. ಒಂದೇನಪ್ಪಾ ಅಂತ ಹೇಳಿದ್ರೆ ಇದು ದೊಡ್ಡ ಫ್ಲೈಟ್ ಆಗಿರೋದ್ರಿಂದ ಇಲ್ಲಿಂದ ಲಂಡನ್ಗೆ ಹೋಗೋದಕ್ಕೆ ಒಂದು 8-9 ಗಂಟೆಗಳಷ್ಟು ಅವಧಿ ಇರುತ್ತೆ. ಹಾಗಾಗಿ ಫ್ಯೂಯಲ್ ಕೂಡ ತುಂಬಾ ಫಿಲ್ ಮಾಡಿರ್ತಾರೆ. ಹಾಗೆ ಪ್ಯಾಸೆಂಜರ್ಸ್ ಕೂಡ ಜಾಸ್ತಿ ಇರ್ತಾರೆ, ಅವ್ರ ಲಗೇಜ್ ಕೂಡ ಜಾಸ್ತಿ ಇರುತ್ತೆ. ಅದನ್ನು ಕೂಡ ಒಂದು ಕಾರಣ ಅಂತ ಹೇಳಿ ಪರಿಗಣಿಸಲಾಗ್ತಾ ಇದೆ. ಲಗೇಜ್ ಜಾಸ್ತಿ ಇರೋದ್ರಿಂದಾಗಿ ಓವರ್ ವೇಟ್ ಆಗಿ ಏನಾದ್ರೂ ಈ ರೀತಿ ಕ್ರ್ಯಾಶ್ ಆಯ್ತಾ ಅಂತ ಹೇಳಿ, ಅಥವಾ ಇಂಜಿನಲ್ಲಿ ಏನಾದ್ರೂ ಪ್ರಾಬ್ಲಮ್ ಬಂದು ಅದರಿಂದ ಏನಾದ್ರೂ ಹೀಗೆ ಕ್ರ್ಯಾಶ್ ಆಯ್ತಾ ಅಂತ ಹೇಳಿ ಒಂದು ಅಂದಾಜು ಮಾಡ್ತಾ ಇದ್ದಾರೆ. ಹಾಗೆ ಟೇಕ್ ಆಫ್ ಆಗುವಾಗ ಅದು ಇನ್ನೂ 600-800 ಅಡಿ ಎತ್ತರ ಇರುವಾಗನೇ ಫ್ಲೈಟ್ ಬಿದ್ದಿದೆ ಅಂತ ಹೇಳ್ತಿರೋದ್ರಿಂದ ಈ ಕೆಳಗಡೆ ಅಂತರದಲ್ಲಿ ಹಕ್ಕಿಗಳು ಹಾರ್ತಾ ಇರ್ತವೆ. ಹಾಗಾಗಿ ಈ ಹಕ್ಕಿಗಳು ಬಡ್ದು ಏನಾದ್ರೂ ಇಂಜಿನಲ್ಲಿ ಪ್ರಾಬ್ಲಮ್ ಆಗಿ ಫ್ಲೈಟ್ ಕ್ರ್ಯಾಶ್ ಆಯ್ತಾ, ಈ ತರಹದ ಒಂದು ಅನುಮಾನಗಳನ್ನ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಬಟ್ ನಿಖರವಾದಂತಹ ಮಾಹಿತಿಯನ್ನ ನಾವು ಇನ್ನುವರೆಗೂ ಸಹ ತಿಳಿದು ಬಂದಿಲ್ಲ. ಇನ್ನು ನೋಡ್ಬೇಕು ನೆಕ್ಸ್ಟ್ ಹೇಗಿರುತ್ತೆ ಅಂತ.
ಈ ಫ್ಲೈಟ್ನ ಪೈಲಟ್ ಬಂದು ಕ್ಯಾಪ್ಟನ್ ಸುಮಿತ್ ಅನ್ನೋರು. ಅವರಿಗೆ ಸುಮಾರು 8200 ಗಂಟೆಗಳ ಕಾಲ ವಿಮಾನವನ್ನ ಹಾರಿಸಿರುವಂತಹ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಹಾಗೆ ಅವರಿಗೆ ಕೋ ಪೈಲಟ್ ಅಂತ ಏನ್ ಕೊಟ್ಟಿರ್ತಾರೆ, ಅವರು ನಮ್ಮ ಕರ್ನಾಟಕದವರೇ, ಮಂಗಳೂರವರು, ಕ್ಲೈವ್ ಕುಂದರ್ ಅವರು ಸಹ ಅಷ್ಟೇ 1100 ಗಂಟೆಗಳ ಕಾಲ ವಿಮಾನವನ್ನ ಹಾರಿಸಿರುವಂತಹ ಒಂದು ಎಕ್ಸ್ಪೀರಿಯನ್ಸ್ ಇದೆ ಇರುವಂತಹ ಪರ್ಸನ್ಸ್ ಆಗಿದ್ರು. ಈಗ ನೋಡಿ, ನಾವೊಂದು ಡಿಪೋಯಿಂದ ಒಂದು ಬಸ್ ಒಂದು ಲಾಂಗ್ ಜರ್ನಿ ಮಾಡಬೇಕು ಅಂತ ಹೇಳಿದ್ರೆ ಒಂದು ಬಸ್ನ ತಗೊಂಡು ಹಾಗೆ ಬಂದ್ಬಿಡಲ್ಲ. ಆ ಬಸ್ಸಲ್ಲಿ ಮೆಕ್ಯಾನಿಕ್ಸ್, ಡ್ರೈವರು ಎಲ್ಲ ಚೆಕ್ ಮಾಡಿರ್ತಾರೆ, ಏನಾದರೂ ಪ್ರಾಬ್ಲಮ್ ಇದೆಯಾ, ಎಲ್ಲ ಸರಿ ಇದೆಯಾ ಅಂತ. ಹಾಗಿರುವಾಗ ಈ ತರ ಒಂದು ಲಾಂಗ್ ಜರ್ನಿ ಮಾಡ್ತಿದ್ದಾರೆ. ಇದು ಇಂಟರ್ ಕಾಂಟಿನೆಂಟಲ್ ವಿಮಾನ ಆಗಿರೋದ್ರಿಂದ ಬೇರೆ ಖಂಡಗಳಿಗೆ, ಬೇರೆ ದೇಶಗಳಿಗೆ ಹೋಗ್ಬೇಕಾಗಿರುತ್ತೆ. ಹಾಗಾಗಿ ಹಾಗೆ ತಗೊಂಡ್ ಬಂದ್ಬಿಡಲ್ಲ ಫ್ಲೈಟ್ನ. ಒಂದ್ಸರಿ ಕ್ಯಾಪ್ಟನ್ ಇಡೀ ವಿಮಾನವನ್ನ ಪೂರ್ತಿ ಇನ್ಸ್ಪೆಕ್ಷನ್ ಮಾಡ್ತಾರೆ. ವಿಂಗ್ಸ್ ಎಲ್ಲ ಸರಿ ಇದೆಯಾ, ಎಂಜಿನ್ ಸರಿ ಇದೆಯಾ, ಹಿಂದೆ ಟೇಲ್ ಸರಿ ಇದೆಯಾ, ಎಂಜಿನ್ಗೆ ಎಷ್ಟು ಫ್ಯೂಯಲ್ನ ಫಿಲ್ ಮಾಡಬೇಕಿತ್ತು ಅದನ್ನ ಕರೆಕ್ಟಾಗಿ ಮಾಡಿದಾರಾ, ಲೂಬ್ರಿಕೇಶನ್ ಕರೆಕ್ಟಾಗಿ ಆಗಿದೆಯಾ, ಕಾರ್ಗೋ ಎಷ್ಟಿದೆ, ಪ್ರತಿಯೊಂದನ್ನು ನೋಡಿ ಪ್ಯಾಸೆಂಜರ್ಸ್ ಡೀಟೇಲ್ಸ್ ಎಲ್ಲದನ್ನು ತಿಳ್ಕೊಂಡ ನಂತರನೇ ಅವರು ವಿಮಾನವನ್ನ ಹಾರಿಸೋದಕ್ಕೆ ಮುಂದಾಗುವಂಥದ್ದು. ಅಂಥದ್ರಲ್ಲಿ ಅದರಲ್ಲೂ ಈ ಕ್ಯಾಪ್ಟನ್ 8200 ಗಂಟೆಗಳ ಕಾಲ ವಿಮಾನವನ್ನ ಹಾರಿಸಿರುವಂತಹ ಎಕ್ಸ್ಪೀರಿಯನ್ಸ್ ಇರೋರಂದ್ರೆ ತಮಾಷೆ ಮಾತಲ್ಲ ಅದು. ಏನೋ ಈ ಒಂದು ಘಟನೆ ನಡೆದಿರೋದು ಒಂದು ದುರದೃಷ್ಟಕರ ಸಂಗತಿ ಅಂತಾನೆ ಹೇಳ್ಬೋದು. ಇಲ್ಲಿವರೆಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ 242 ಪ್ಯಾಸೆಂಜರ್ಸ್ ಅಲ್ಲಿ 204 ಜನ ಕನ್ಫರ್ಮ್ ಆಗಿ ಡೆತ್ ಆಗಿದ್ದಾರೆ. ಹಾಗೆ 20 ಜನ ಹಾಸ್ಪಿಟಲೈಸ್ ಆಗಿದ್ದಾರೆ. ಹಾಗೆ ಅದರಲ್ಲಿ ಒಬ್ಬ ವ್ಯಕ್ತಿ ಮಿರಾಕಲ್ ಅನ್ನೋ ರೀತಿ ಉಳ್ಕೊಂಡು ಸಹ ಬಂದಿದ್ದಾರೆ. ಅವ್ರಿಗೆ ಅಲ್ಲಲ್ಲೇ ಚಿಕ್ಕ ಪುಟ್ಟ ಗಾಯಗಳಾಗಿದೆ, ಹಾಗೆ ಎಡಗಾಲೇಟ್ ಆಗಿದೆ, ಬಟ್ ಜೀವಕ್ಕೇನು ತೊಂದರೆ ಆಗಿಲ್ಲ. ಇನ್ನು ಈ ಉಳಿದಿರೋ 20 ಜನ ಹಾಸ್ಪಿಟಲ್ ಅಲ್ಲಿ ಇರೋರಲ್ಲಿ ಬಹಳಷ್ಟು ಜನ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಅದ್ರಲ್ಲಿ ಕೆಲವರು ಉಳ್ಕೊಳ್ಬಹುದು, ಉಳ್ಕೊಳ್ಳದೇನೂ ಇರಬಹುದು. ಅವ್ರ ಪರಿಸ್ಥಿತಿ ಹೇಗಾಗುತ್ತೆ ಅಂತ ಹೇಳಿ ನೋಡ್ಬೇಕಾಗಿದೆ. ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಈಗ ಸತ್ತಿರೋರು ಏನಿದ್ದಾರೆ ಅದರಲ್ಲಿ ಒಂದು 160-170 ಜನ ಇಂಡಿಯನ್ಸ್ ಇದ್ರೆ, ಉಳಿದಿರೋ ಒಂದು 30-40 ಜನ ಬ್ರಿಟಿಷರ್ಸ್ ಆಗಿದ್ದಾರೆ ಅಂತ ಕೂಡ ಅಂದಾಜು ಮಾಡ್ಲಾಗ್ತಾ ಇದೆ. ಹಾಗೆ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಗುಜರಾತ್ನ ಫಾರ್ಮರ್ ಚೀಫ್ ಮಿನಿಸ್ಟರ್ ಆಗಿದ್ದಂತಹ ವಿಜಯ್ ರೂಪಾನಿ ಅವರು ಕೂಡ ಇದೇ ಫ್ಲೈಟ್ ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು. ಅವರು ಸೀಟ್ ನಂಬರ್ 12A ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಅವರು ಸಹ ಈ ದುರ್ಘಟನೆಯಲ್ಲಿ ದುರ್ಮರಣವನ್ನ ಅನುಭವಿಸಿದ್ದಾರೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ಆಗ್ಲೇ ಹೇಳಿದೆ ರಮೇಶ್ ವಿಶ್ವಕುಮಾರ್ ಅನ್ನೋರು ಬಚಾವಾದ್ರು ಅಂತ ಹೇಳಿ. ಅವರು ಈ ಚೀಫ್ ಮಿನಿಸ್ಟರ್ ಕೂತಿದ್ದಂತಹ ಮುಂದಿನ ಸೀಟಲ್ಲಿ, ಅಂದ್ರೆ 11A ಅನ್ನೋ ಸೀಟಲ್ಲಿ ಅವರು ಕೂತ್ಕೊಂಡಿದ್ರು. ಬಟ್ ಎಮರ್ಜೆನ್ಸಿ ಎಕ್ಸಿಸ್ಟ್ ಇಂದಾಗಿ ಅವರು ಜಂಪ್ ಮಾಡಿ ಹೊರಗೆ ಬಂದು ಅವ್ರ ಜೀವನ ಉಳಿಸ್ಕೊಂಡಿದ್ದಾರೆ. ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ಚೀಫ್ ಮಿನಿಸ್ಟರ್ ಏನಿದ್ರು ವಿಜಯ್ ರೂಪಾನಿ ಅವ್ರದ್ದು ಲಕ್ಕಿ ನಂಬರ್ ಬಂದು 1206 ಅಂತೆ. ಅಂತ ಹೇಳಿದ್ರೆ ಅವ್ರದ್ದು ಕಾರ್ ನಂಬರ್ ಕೂಡ 1206, ಹಾಗೆ ಅವರ ಬೈಕ್ ಇತ್ತಂತೆ ಅದ್ರ ನಂಬರ್ ಕೂಡ 1206. ಅದು ಅವರ ಲಕ್ಕಿ ನಂಬರ್ ಅಂತಾನೆ ಎಲ್ಲರೂ ಹೇಳ್ತಾ ಇದ್ರು. ಬಟ್ ಅವ್ರ ದುರಾದೃಷ್ಟ ಹೇಗಿದೆ, ಅವ್ರ ಹಣೆ ಬರ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ಈಗ ಅವ್ರಿಗೆ ಸಿಕ್ಕಿದಂತಹ ಸೀಟ್ ಬಂದು 12 ಅನ್ನೋ ನಂಬರ್ ಆಗಿತ್ತು. ನಿನ್ನೆನ ಡೇಟ್ ಬಂದು ಗುರುವಾರದ ಡೇಟ್ 1206 ಅವರ ಲಕ್ಕಿ ನಂಬರ್ ಆಗಿದೆ. ಇವತ್ತು ಅನ್ಲಕ್ಕಿ ನಂಬರ್ ಆಗಿ ಅವ್ರು ಕೂಡ ಇದರಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಹೇಳೋದಕ್ಕೆ ಬೇಜಾರಾಗುತ್ತೆ.
DGCA, Director General of Civil Aviation, ಇವರ ಮಾಹಿತಿ ಪ್ರಕಾರ ಮಧ್ಯಾಹ್ನ 13:39 ಗಂಟೆಗೆ ಮೇಡೆ ಕಾಲ್ ಬಂದಿದೆ. ಅಂದ್ರೆ ಸುಮಾರು ಮಧ್ಯಾಹ್ನ 1 ಗಂಟೆ 39 ನಿಮಿಷಕ್ಕೆ ಪೈಲಟ್ ಇಂದ ಮೇಡೆ ಅನ್ನೋ ಕಾಲ್ ಬಂದಿದೆ. ಈ ಮೇಡೆ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಫ್ಲೈಟ್ ಈಗ ಹೋಗುವಾಗ ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ, ಏನಾದ್ರೂ ಇದ್ರೆ ಪ್ರತಿಯೊಂದು ಕಮ್ಯುನಿಕೇಶನ್ ನಾವು ಮಾತಾಡೋ ರೀತಿ ಮಾತಾಡೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಫೋನ್ ಇರಲ್ಲ, ನಮ್ಮಲ್ಲಿ ಏನಂತ ನೆಟ್ವರ್ಕ್ ಸಿಸ್ಟಮ್ಸ್ ಇರುತ್ತೆ, ಅದ್ ಆ ರೀತಿಯಾದಂಥ ಸಿಸ್ಟಮ್ಸ್ ಇರಲ್ಲ. ಹಾಗಾಗಿ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಈ ಕೆಲವು ಕೋಡ್ ವರ್ಡ್ಸ್ ನ ಯೂಸ್ ಮಾಡ್ತಾರೆ. ಅದರಲ್ಲಿ ಈ ಮೇಡೆ ಅನ್ನೋ ವರ್ಡ್ ಬಂದು ಪ್ರಾಬ್ಲಮ್ ಆಗ್ತಾ ಇದೆ, ಏನೋ ಡಿಸಾಸ್ಟರ್ ಕಾಸ್ ಆಗುತ್ತೆ, ಪ್ಲೇನ್ ಕ್ರ್ಯಾಶ್ ಆಗ್ಬೋದು, ಈ ರೀತಿಯಾದಂತಹ ಒಂದು ಕೋಡ್ ವರ್ಡ್ ಆಗಿರುತ್ತೆ. ಅದು ಬಂದು ಏನು ATCಗೆ ತಲುಪಿದಾಗಿಂದ ಇವರು ಅವರಿಗೆ ವಾಪಸ್ ರೆಸ್ಪಾನ್ಸ್ ಕೊಡೋ ಒಂದು 3-4 ಸೆಕೆಂಡ್ ಅಷ್ಟರಲ್ಲೇ ಪ್ಲೇನ್ ಕ್ರ್ಯಾಶ್ ಆಗ್ಬಿಡುತ್ತೆ. ಈಗ ಮೇಡೆ ಅನ್ನೋ ಕಾಲ್, ಆ ವರ್ಡ್ನ ಬಿಟ್ರೆ ನಮ್ಗಳ ಹತ್ರ ಬೇರೆ ಯಾವುದೇ ಮಾಹಿತಿ ಇಲ್ಲ. ಈಗ ಏನಾಗಿದೆ, ಏನಕ್ಕೋಸ್ಕರ ಈ ಥರ ಎಲ್ಲ ಆಯ್ತು ಅಂತ ನೋಡ್ಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಏರ್ ಕ್ರಾಫ್ಟ್ ಅಲ್ಲಿ ಇಟ್ಟಿರುವಂತಹ ಒಂದು ಬ್ಲ್ಯಾಕ್ ಬಾಕ್ಸ್ ಅಂತ ಇರುತ್ತೆ. ಅದೊಂದು ಎಮರ್ಜೆನ್ಸಿ ಮೆಡಿಕಲ್ ಕಿಟ್ ಅಂದ್ರೆ ಕೂಡ ತಪ್ಪಾಗಲ್ಲ. ಆ ಬ್ಲ್ಯಾಕ್ ಬಾಕ್ಸ್ ನಮ್ಗೆ ಸಿಕ್ಕಿದ ನಂತರ ಏನಾಗಿದೆ ಅಂತ ಹೇಳಿ ATC ಅವರು ಹೇಳ್ಬೇಕಾಗತ್ತೆ. ಈ ಬ್ಲ್ಯಾಕ್ ಬಾಕ್ಸ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಅದೊಂದು ಎಲೆಕ್ಟ್ರಾನಿಕ್ ರೆಕಾರ್ಡಿಂಗ್ ಡಿವೈಸ್. ಅದು ಪ್ರತಿಯೊಂದು ಏರ್ ಕ್ರಾಫ್ಟ್ಸ್ ಅಲ್ಲೂ ಇಟ್ಟಿರ್ತಾರೆ. ಅದರಲ್ಲಿ ಏನಾದ್ರೂ ಆಕ್ಸಿಡೆಂಟ್ಸ್ ಆದ್ರೆ, ಇನ್ಸಿಡೆಂಟ್ಸ್ ಆದ್ರೆ ಏನೇನೆಲ್ಲ ಮಾತಾಡಿರ್ತಾರೆ, ಕಮ್ಯುನಿಕೇಶನ್, ಯಾಕಂದ್ರೆ ಅದೆಲ್ಲ ರೇಡಿಯೋ ಕಮ್ಯುನಿಕೇಶನ್ ಆಗಿರುತ್ತೆ. ಸೊ ಪ್ರತಿಯೊಂದು ಕಮ್ಯುನಿಕೇಶನ್ ಇನ್ಸಿಡೆಂಟ್ಸ್ ಎಲ್ಲ ಅದರಲ್ಲೇ ರೆಕಾರ್ಡ್ ಆಗಿರುತ್ತೆ. ಆ ಬ್ಲ್ಯಾಕ್ ಬಾಕ್ಸ್ ATCಗೆ ಸಿಕ್ಕ ನಂತರ ಅದರಲ್ಲಿರುವಂತಹ ಡಾಟಾವನ್ನ ರಿಟ್ರೈವ್ ಮಾಡಿ ಏನಾಗಿದೆ, ಏನಾಗಿರಬಹುದು ಅಂತ ಹೇಳಿ ನಿಖರವಾದ ಮಾಹಿತಿಯನ್ನ ನಾವು ನೋಡ್ಬಹುದು. ಬ್ಲ್ಯಾಕ್ ಬಾಕ್ಸ್ ಅಂತ ಹೇಳಿದ್ರೆ ಅದು ಬ್ಲ್ಯಾಕ್ ಕಲರ್ ಅಲ್ಲಿ ಇರಲ್ಲ, ರೆಡ್ ಕಲರ್ ಅಲ್ಲಿ ಇರುತ್ತೆ. ಅದು ಫುಲ್ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಆಗಿರುತ್ತೆ. ಪ್ರತಿಯೊಂದು ಇನ್ಫಾರ್ಮೇಶನ್ ಅದು ಸ್ಟೋರ್ ಮಾಡ್ಕೊಳ್ಳುತ್ತೆ. ಅದು ಈಗ ಎಲ್ಲರೂ ಕೇಳ್ಬೋದು, ಫ್ಲೈಟ್ ಕ್ರ್ಯಾಶ್ ಆಯ್ತು, ಅವಾಗ ಬಾಕ್ಸ್ ಏನೂ ಆಗಿರಲ್ವಾ ಅಂತ. ಏನೂ ಆಗಿರಲ್ಲ, ಯಾಕೆಂದ್ರೆ ಅದು ವಾಟರ್ ರೆಸಿಸ್ಟೆಂಟ್ ಆಗಿರುತ್ತೆ, ಫೈರ್ ರೆಸಿಸ್ಟೆಂಟ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಹಾಗೆ ಕೊರೋಷನ್ ರೆಸಿಸ್ಟೆಂಟ್ ಆಗಿರೋ ರೀತಿ ಮೆಟೀರಿಯಲ್ಸ್ ನ ಯೂಸ್ ಮಾಡಿ ಆ ಒಂದು ಬ್ಲ್ಯಾಕ್ ಬಾಕ್ಸ್ ನ ರೆಡಿ ಮಾಡಿರ್ತಾರೆ. ಏನಿದ್ರು ಈ ಬಾಕ್ಸ್ ಸಿಕ್ಕ ನಂತರನೇ ಏನಾಯ್ತು, ನಿಜವಾಗಿ ಏನಾಗಿದೆ ಅನ್ನೋ ಮಾಹಿತಿ ನಮ್ಗೆಲ್ರಿಗೂ ತಿಳಿದು ಬರುತ್ತೆ. ಈ ಫ್ಲೈಟ್ ಕ್ರ್ಯಾಶ್ ಅಪಘಾತ ಆದ್ಮೇಲೆ ನಾವು ಬಹಳಷ್ಟು ಕಡೆ ನೋಡ್ತಾ ಇದೀವಿ, ಬೋಯಿಂಗ್ ಅಲ್ಲಿ ಯಾವ ಪ್ರಾಬ್ಲಮ್ ಇತ್ತು, ಇಂಜಿನ್ ಪ್ರಾಬ್ಲಮ್ ಇತ್ತು, ಅವ್ರು ಯೂಸ್ ಮಾಡ್ತಿದ್ದಂತಹ ಮೆಟೀರಿಯಲ್ ಸರಿ ಇರಲಿಲ್ಲ, ಇನ್ನೊಂದು ಮತ್ತೊಂದು, ಈ ರೀತಿ ತುಂಬಾ ನೆಗೆಟಿವ್ಸ್ನ ನಾವು ನೋಡ್ತಾ ಇದೀವಿ. ಬಟ್ ಈಗ ಆ ಬೋಯಿಂಗ್ ಅಲ್ಲಿ ಇದ್ದಂತಹ ಬೇರೆಲ್ಲ ಫ್ಲೈಟ್ಸ್ನ ಬಿಡಿ, ಮೈನ್ ಆಗಿ ನಾವು ಇವತ್ತು ಏನ್ ಕ್ರ್ಯಾಶ್ ಆಗಿದೆ ಈ ಫ್ಲೈಟ್ನ ಫೀಚರ್ಸ್ನ ನೋಡೋದಾದ್ರೆ, ಇದು 2011ರಲ್ಲಿ ಬಂದಂತಹ ಒಂದು ಮಾಡೆಲ್. ಇವ್ರದ್ದು ಏನು ಡ್ರೀಮ್ ಲೈನರ್ ಸೀರೀಸ್ ಇದೆ, ಅದರ ಫಸ್ಟ್ ಮಾಡೆಲ್ ಇದಾಗಿತ್ತು. ಬಹಳನೇ ಅಡ್ವಾನ್ಸ್ಡ್ ಫೀಚರ್ಸ್ನ ಅವರು ಈ ಒಂದು ಫ್ಲೈಟ್ ಅಲ್ಲಿ ಯೂಸ್ ಮಾಡಿದ್ರು. ಇದೇನಪ್ಪಾ ಅಂತ ಹೇಳಿದ್ರೆ, ಸೀಟಿಂಗ್ ಕೆಪಾಸಿಟಿ ನಾನು ಆಗ್ಲೇ ಹೇಳ್ದಂಗೆ 242ರಿಂದ 290ರಷ್ಟು ಸೀಟಿಂಗ್ ಕೆಪಾಸಿಟಿ ಇತ್ತು. ಹಾಗೆ ಇದು 13,530 ಅಡಿಗಳಷ್ಟು ಮೇಲೆ ಹಾರುವಂತಹ ಒಂದು ಕೆಪಾಸಿಟಿಯನ್ನ ಹೊಂದಿದ್ದಂತಹ ಒಂದು ಲಾಂಗ್ ಜರ್ನಿಗೆ ಸೂಟ್ ಆಗುವಂತ ಒಂದು ಫ್ಲೈಟ್ ಆಗಿತ್ತು. ಆಗ್ಲೇ ಹೇಳಿದ್ವಿ, ಇದು ಲಂಡನ್, ಇದು ಲಾಂಗ್ ಜರ್ನಿ, ಒಂದು 8 to 9 hours journey ಇತ್ತು ಅಂತ ಹೇಳಿ. ಹಾಗಾಗಿ ಇವ್ರಿಗೆ ಫ್ಯೂಯಲ್ ಫ್ರೆಂಡ್ಲಿ ಆಗಿರ್ಬೇಕು, ಎಕನಾಮಿಕ್ ಫ್ರೆಂಡ್ಲಿ ಆಗಿರ್ಬೇಕು. ಹಾಗಾಗಿ ಎಲ್ಲಾ ರೀತಿ ಬರೋ ರೀತಿನೇ ಇವ್ರು ಈ ಫ್ಲೈಟ್ ನ ತಯಾರು ಮಾಡಿದ್ರು. ಇಷ್ಟೆಲ್ಲ ಒಳ್ಳೆ ಫೀಚರ್ಸ್ ಇದ್ರೂ ಸಹ ಈ ಒಂದು ಫ್ಲೈಟ್ ಇವತ್ತು ಕ್ರ್ಯಾಶ್ ಆಗಿದೆ ಅಂತ ಹೇಳೋದಕ್ಕೆ ಬಹಳ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು.
ನಮ್ಮ ದೇಶದಲ್ಲಿ ಈ ಥರ ಏರ್ಕ್ರಾಫ್ಟ್ ಕ್ರ್ಯಾಶ್ ಆಗೋದು, ಈ ಥರ ದುರ್ಘಟನೆಗಳಾಗೋದು ಇದೇ ಏನು ಮೊದಲನೇ ಸರಿಯಲ್ಲ, ಬಹಳಷ್ಟು ಸರಿ ಆಗಿದೆ. 2020ರಲ್ಲಿ ದುಬೈಯಿಂದ ಕೇರಳಗೆ ಬರುವಾಗ ಕೋಜಿಕೋಡಲ್ಲಿ ಕೂಡ ಇದೇ ರೀತಿಯಾದಂತಹ ಫ್ಲೈಟ್ ಕ್ರ್ಯಾಶ್ ಆಗಿತ್ತು. ಅವಾಗ 21 ಜನ ಸತ್ತಿದ್ರು. ಹಾಗೆ 2010ರಲ್ಲಿ ನಮ್ಮ ಮಂಗಳೂರಲ್ಲೇನೆ ಏರ್ ಎಕ್ಸ್ಪ್ರೆಸ್ ಫ್ಲೈಟ್ ಬಂದು ಕ್ರ್ಯಾಶ್ ಆಗಿ 158 ಜನ ಸತ್ತಿದ್ರು. ಹಾಗೆ 2000ದಲ್ಲಿ ಪಾಟ್ನಾದಲ್ಲಿ ಅಲಯನ್ಸ್ ಏರ್ ಫ್ಲೈಟ್ ಕ್ರ್ಯಾಶ್ ಆಗಿ 60 ಜನ ಸತ್ತಿದ್ರು. ಬರೀ ಇಷ್ಟೇ ಅಲ್ಲ, ಬಹಳಷ್ಟು ಕಡೆ ಈ ತರ ದುರ್ಘಟನೆ ನಡೆದಿದೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ 1988ರಲ್ಲಿ ಅಹಮದಾಬಾದಲ್ಲಿ ಇದೇ ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ಕೂಡ ಕ್ರ್ಯಾಶ್ ಆಗಿತ್ತು. ಆಗ 130 ಜನ ಸತ್ತಿದ್ರು. ಬಟ್ ಈ ಸರಿ ಏನೀಗ ಫ್ಲೈಟ್ ಕ್ರ್ಯಾಶ್ ಆಗಿದೆ, ಈಗಿನಷ್ಟು ಸಾವು ನೋವು ನಮ್ಮ ದೇಶದಲ್ಲಿ ಯಾವುದೇ ಒಂದು ಕ್ರ್ಯಾಶ್ ಆದಾಗ ಕೂಡ ಸಂಭವಿಸಿಲ್ಲ. ಇದೊಂದು ಭೀಕರ ಘಟನೆ, ಬಹಳ ಮನ ಕಲಕುವಂತಿದೆ. ಈ ತರ ಒಂದು ಘಟನೆ ನಮ್ಮ ದೇಶದಲ್ಲಿ ನಡಿಬಾರ್ದಾಗಿತ್ತು. ನಮ್ಮ ದೇಶದಲ್ಲಿ ಅಂತ ಅಲ್ಲ, ಎಲ್ಲೂ ಸಹ ಈ ತರವಾದಂತಹ ಘಟನೆ ನಡಿಬಾರ್ದಿತ್ತು, ನಡೆದ್ಬಿಟ್ಟಿದೆ. ಈಗ ನಾವು ಸತ್ತಿರೋರ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಹಾಗೆ ಅವ್ರ ಕುಟುಂಬದವರಿಗೆ ದೇವರು ಈ ಒಂದು ದುಃಖವನ್ನ ತಡೆಯುವಂತ ಶಕ್ತಿಯನ್ನ ಕರುಣಿಸ್ಲಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯಾದಂತಹ ಇನ್ಫಾರ್ಮೇಟಿವ್ಸ್ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.